ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು.
ನಮ್ಮ ಶಾಲೆಗೆ ನಮ್ಮ Ranebennur ತಾಲೂಕಿನ ಶಾಸಕರಾದಂತಹ Prakash Koliwad ಸಾಹೇಬರು ನಮ್ಮ ಶಾಲೆಗೆ ಸ್ಮಾರ್ಟ್ ಟಿವಿಯನ್ನು ಕೊಟ್ಟಿದ್ದಾರೆ. ಇದರಿಂದ ನಮ್ಮ ಕಲಿಕೆಗೆ ತುಂಬ ಉಪಯೋಗ ಆಗಿದೆ. ಈಗ ನಾವು ಪಾಠ ಮಾಡೋದು, ನಾನು ವಿಜ್ಞಾನ ಶಿಕ್ಷಕಿಯಾಗಿದ್ದೀನಿ. ನಾನು ವಿಜ್ಞಾನ ಪಾಠ ಮಾಡ್ಬೇಕಾದ್ರೆ ನಾನು ಪ್ರತಿ ಸರಿನೂ ಸ್ಮಾರ್ಟ್ ಟಿವಿ ಹಾಕ್ತೀನಿ. ಯಾಕಂತಂದರೆ ನಾವು ಹೇಳೋದಕ್ಕಿಂತ ಮಕ್ಕಳು ನೋಡ್ತಾರೆ, ನೋಡಿದ್ದು ತುಂಬ ಚೆನ್ನಾಗಿ ಕಲಿಕೆಗೆ ಉಪಯೋಗ ಆಗುತ್ತೆ.
ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು ಕೈ ಹಿಡಿದು.
ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಭಿನಂದನೆಗಳು ಸರ್.
ಪರವಾಗಿ.